ಹೊಸ GST ಬೆಲೆ ಇಳಿಕೆ ಖಚಿತ. 5% ಮತ್ತು 18% ಎಂಬ ಎರಡು ಸ್ಲ್ಯಾಬ್ಗಳು, ಐಷಾರಾಮಿ ವಸ್ತುಗಳಿಗೆ 40% ಭಾರೀ ತೆರಿಗೆ. ಹೌದು, ಇಂದಿನಿಂದಲೇ ಜಾರಿಗೆ ಬಂದಿರತಕ್ಕಂಥ ಹೊಸ GST ಸುಧಾರಣಾ ಕ್ರಮ ದೇಶದ ತೆರಿಗೆ ವ್ಯವಸ್ಥೆಗೆ ದೊಡ್ಡ ಬದಲಾವಣೆ ತಂದಿದೆ. ಈಗ 4 ತೆರಿಗೆ ಸ್ಲ್ಯಾಬ್ಗಳ ಬದಲು ಕೇವಲ 5% ಮತ್ತು 18 ಎಂಬ ಎರಡು ಮುಖ್ಯ ಸ್ಲ್ಯಾಬ್ಗಳಷ್ಟೇ ಜಾರಿಯಲ್ಲಿರುತ್ತವೆ. ಜೊತೆಗೆ ಐಷಾರಾಮಿ ಮತ್ತು ಆರೋಗ್ಯಕ್ಕೆ ಹಾನಿಕಾರಕ ವಸ್ತು ಸೇವೆಗಳ ಮೇಲೆ 40% ವಿಶೇಷ ತೆರಿಗೆ ವಿಧಿಸಲಾಗಿದೆ. ಈ ಬದಲಾವಣೆಯಿಂದ ಬಹುತೇಕ ವಸ್ತುಗಳ ಬೆಲೆ ಇಳಿಕೆಯಾಗಿದೆ. ದಿನನಿತ್ಯ ಬಳಕೆಯ ಸರಕುಗಳು, toothpaste, soap, shampoo, biscuit, juice, ಬಟ್ಟೆ, ಪಾದರಕ್ಷೆ, ಸೈಕಲ್ ಮುಂತಾದವು ಈಗ 5% ತೆರಿಗೆಯಲ್ಲಿದ್ದು 7ರಿಂದ 8% ಕಡಿಮೆ ದರದಲ್ಲಿ ಸಿಗಲಿವೆ. ಅದೇ ರೀತಿ ಎಸಿ, ಫ್ರಿಡ್ಜ್, ದ್ವಿಚಕ್ರ ವಾಹನಗಳಂತೂ ದೊಡ್ಡ ವಸ್ತುಗಳಿಗೂ 28% ರಿಂದ 18% ತೆರಿಗೆಗೆ ಇಳಿಕೆ ಮಾಡಲಾಗಿದೆ. ಇನ್ಶೂರೆನ್ಸ್ ಪ್ರೀಮಿಯಂ ಸಹ 5%ಕ್ಕೆ ಇಳಿದಿದೆ. ಆದರೆ ಸಿಗರೇಟ್, ತಂಬಾಕು, ಪಾನ್ ಮಸಾಲ, ಆನ್ಲೈನ್ ಬೆಟ್ಟಿಂಗ್, ಗೇಮಿಂಗ್ ಮತ್ತು